ಪಂಚಭೂತಗಳಲ್ಲಿ ಅಗ್ನಿಯನ್ನು ಪ್ರತಿನಿಧಿಸುವ ದೇವಸ್ಥಾನ ಅಂದರೆ ಅದು ತಿರುವಣ್ಣಾಮಲೈನಲ್ಲಿರುವ ಅರುಣಾಚಲೇಶ್ವರ ದೇವಾಲಯ. ಹಿಂದೂ ಧರ್ಮದ ಪ್ರಕಾರ ಜೀವನ ವಿವಿಧ ಪ್ರಭೇದಗಳು ಗ್ರಹಗಳ ಸಂಯೋಜನೆಯಿಂದ ಮತ್ತು ಪ್ರಕೃತಿಯ 5 ಶಕ್ತಿಗಳಾದ ಗಾಳಿ, ನೀರು, ಬೆಂಕಿ, ಭೂಮಿ ಮತ್ತು ಆಕಾಶದಿಂದ ಹುಟ್ಟಿಕೊಂಡಿದೆ. ಅರುಣಾಚಲೇಶ್ವರ ಅಥವಾ ಅಣ್ಣಾಮಲೈಯರ್ ಅನ್ನೋ ದೇವಸ್ಥಾನ ಅಗ್ನಿಯ ಅಂಶವನ್ನು ಸೂಚಿಸುವ ಶಿವನ ಪಂಚಭೂತ ಸ್ಥಳಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಒಂದ್ಸಾರಿ ಬ್ರಹ್ಮ ಮತ್ತು ವಿಷ್ಣು ತಮ್ಮ ನಡುವೆ ಯಾರು ಶ್ರೇಷ್ಠ ಅಂತ ವಾದ ಮಾಡೋಕ್ಕೆ ಶುರು ಮಾಡ್ತಾರೆ. ಇವರ ಅಜ್ಞಾನವನ್ನು ಹೋಗಲಾಡಿಸೋಕೆ ಶಿವನು ಇವರ ಮುಂದೆ ಬೆಂಕಿಯ ಜ್ವಾಲೆಯಂತೆ ಕಾಣಿಸ್ಕೊಳ್ತಾನೆ ಮತ್ತು ಇವನ ಮೂಲವನ್ನು ಹುಡುಕಲು ಸವಾಲು ಹಾಕ್ತಾನೆ. ಬ್ರಹ್ಮ ಹಂಸದ ರೂಪದಲ್ಲಿ ಬೆಂಕಿಯ ಮೇಲ್ಭಾಗವನ್ನು ಹುಡುಕಲು ಮೇಲಕ್ಕೆ ಹಾರ್ತಾನೆ. ವಿಷ್ಣು ವರಾಹ ರೂಪದಲ್ಲಿ ಜ್ವಾಲೆಯ ತಳವನ್ನು ಹುಡುಕಲು ಕೆಳಗೆ ಹೋಗ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಇವರಿಬ್ಬರಿಗೂ ಶಿವನ ಮೂಲವನ್ನು ಕಂಡುಹಿಡಿಯಲು ಸಾಧ್ಯವಾಗೋದಿಲ್ಲ. ನಂತರ ಪರಶಿವನೇ ಪರಮಾತ್ಮ ಅಂತ ತಿಳಿದು ಪೂಜೆ ಮಾಡ್ತಾರೆ. ಶಿವನು ಜ್ಯೋತಿ ಸ್ವರೂಪವನ್ನು ಬೆಟ್ಟವಾಗಿ ಬದಲಾಯಿಸುವ ಮೂಲಕ ಬಹಿರಂಗಪಡಿಸ್ತಾನೆ. ಇದು ಇಂದು ತಿರುವಣ್ಣಾಮಲೈ ಅಂತ ಕರೆಯೋ ಬೆಟ್ಟವಾಗಿದೆ. ಸುಮಾರು 2668 ಅಡಿ ಎತ್ತರವಿರುವ ಪವಿತ್ರ ಬೆಟ್ಟವು ಇಲ್ಲಿ ಅಣ್ಣಾಮಲೈಯರಾಗಿದೆ. ಪ್ರತಿ ಹುಣ್ಣಿಮೆಯ ದಿನ ಗಿರಿವಳಂ ಅಂದರೆ ಬೆಟ್ಟದ ಪ್ರದಕ್ಷಿಣೆ ಹಾಕೋದು ವಾಡಿಕೆ. 14 ಕಿಲೋಮೀಟರ್ ಉದ್ದದ ಬೆಟ್ಟದ ಪ್ರದಕ್ಷಿಣೆಯಿಂದ ಬೇಡಿಕೆಗಳು ಈಡೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಈಗಲೂ ಕೂಡ ಲಕ್ಷಾಂತರ ಭಕ್ತರು ಪ್ರತಿ ಹುಣ್ಣಿಮೆಗೆ ಕಾಲ್ನಡಿಗೆಯಲ್ಲಿ ಬೆಟ್ಟದ ಪ್ರದಕ್ಷಿಣೆ ಹಾಕ್ತಾರೆ. ಅಣ್ಣಾಮಲೈಯರ್ ದೇವಸ್ಥಾನವನ್ನು 9ನೇ ಶತಮಾನದಲ್ಲಿ ಚೋಳರಿಂದ ನಿರ್ಮಿಸಲಾಗಿದೆ ಅಂತ ಶಾಸನಗಳಿಂದ ತಿಳಿದುಬರುತ್ತೆ. ಚೋಳರು, ಪಲ್ಲವರು, ಹೊಯ್ಸಳರು, ವಿಜಯನಗರ ಅರಸರು ಕಾಲಕ್ರಮೇಣ ಅಭಿವೃದ್ಧಿಪಡಿಸಿದ್ದಾರೆ. ಅದೆಷ್ಟೋ ಜನರಿಗೆ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೊಯ್ಸಳ ರಾಜ ಮೂರನೇ ವೀರಬಲ್ಲಾಳನ ಕೊಡುಗೆ ಬಗ್ಗೆ ತಿಳಿದಿರೋಕ್ಕೆ ಸಾಧ್ಯ ಇಲ್ಲ. 1327-28ರ ಸುಮಾರಿಗೆ ಮೊಹಮ್ಮದ್ ಬಿನ್ ತುಘಲಕ್ ಹಳೆಬೀಡಿನ ಮೇಲೆ ದಾಳಿ ಮಾಡಿ ನಾಶ ಮಾಡ್ತಾನೆ. ವೀರಬಲ್ಲಾಳ ಆ ಕಾಲದಲ್ಲಿ ಉತ್ತರ ಕರ್ನಾಟಕದ ಹೊಸಪಟ್ಟಣ ಮತ್ತು ತಿರುವಣ್ಣಾಮಲೆಯನ್ನು ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾನೆ. ತಿರುವಣ್ಣಾಮಲೆಯನ್ನು ಅರುಣ ಸಮುದ್ರ ಅಂತ ಕರೆಯಲಾಗ್ತಿತ್ತು. ಅರುಣಾಚಲೇಶ್ವರನಿಗೆ ತನ್ನ ಸೇವೆಯನ್ನು ಅರ್ಪಿಸಿದ ರಾಜರ ಪಟ್ಟಿಯಲ್ಲಿ ವೀರಬಲ್ಲಾಳ ಅತ್ಯಂತ ಪ್ರಸಿದ್ಧನಾಗಿದ್ದಾನೆ. ಬಲ್ಲಾಳನನ್ನು ತಮಿಳಿನಲ್ಲಿ ವಲ್ಲಾಳ ಅರಸ ಅಂತ ಕರೀತಿದ್ರು. ತಿರುವಣ್ಣಾಮಲೆ ದೇವಸ್ಥಾನದಲ್ಲಿ ಬಲ್ಲಾಳ ಗೋಪುರ ಅಥವಾ ವಲ್ಲಾಳ ಗೋಪುರವನ್ನು ಕಾಣಬಹುದು. ದೇವಸ್ಥಾನದ ದ್ವಾರದಲ್ಲಿ ಭವ್ಯವಾದ ಬಲ್ಲಾಳನ ಶಿಲ್ಪವನ್ನು ನಿರ್ಮಿಸಲಾಗಿದೆ. ಪ್ರತಿದಿನ ಹೊಸ ಹೂಮಾಲೆಯನ್ನು ಅರ್ಪಿಸೋದ್ರೊಂದಿಗೆ ಬಲ್ಲಾಳ ನೀಡಿದ ಕೊಡುಗೆ ಮತ್ತು ಸೇವೆಯನ್ನು ಸ್ಮರಿಸಲಾಗುತ್ತೆ. 1342ರಲ್ಲಿ ತಿರುಚಿ ಹತ್ತಿರದ ಕಣ್ಣಾನೂರಿನಲ್ಲಿ ವೀರಬಲ್ಲಾಳ ಮತ್ತು ಮಧುರೈ ಸುಲ್ತಾನರ ನಡುವೆ ಭಾರೀ ಯುದ್ಧ ನಡೆಯುತ್ತೆ. ಮಧುರೈ ಸುಲ್ತಾನರನ್ನು ಸೋಲಿಸ್ತಾನೆ ಬಲ್ಲಾಳ.
ಮಧುರೈ ಸುಲ್ತಾನರು ಸೋತು ಸಂಧಿ ಮಾಡಿಕೊಳ್ಳಲು 14 ದಿನ ಸಮಯ ಕೇಳ್ತಾರೆ. ಸರಿ ಅಂತೇಳಿ ಬಲ್ಲಾಳ ವಿರಮಿಸುತ್ತಿದ್ದಾಗ ಅಚಾನಕ್ಕಾಗಿ ದಾಳಿ ಮಾಡಿ ಎಳ್ಕೊಂಡು ಹೋಗಿ ಮಧುರೈ ಕೋಟೆ ಮೇಲೆ ನೇತು ಹಾಕಿ ಚರ್ಮವನ್ನು ಸುಲಿದು ಸಾಯಿಸ್ತಾರೆ. ಈ ವಿಷಯ ಅರುಣಾಚಲೇಶ್ವರನ ವಾರ್ಷಿಕ ಉತ್ಸವ ನಡೀತಿದ್ದಾಗ ತಿಳಿದು ಬರುತ್ತೆ. ಆಡಂಬರದಿಂದ ನಡೀತಿದ್ದಂತಹ ಉತ್ಸವವನ್ನು ಅರ್ಧಕ್ಕೆ ನಿಲ್ಲಿಸಲಾಗುತ್ತೆ. ಈಗಲೂ ಕೂಡ ಮಾಘ ಮಾಸದಲ್ಲಿ ದೇವರು ತಿರುವಣ್ಣಾಮಲೈನಿಂದ 3 ಕಿಲೋಮೀಟರ್ ದೂರದ ಪಲ್ಲಿಕೊಂಡಪಟ್ಟಿ ಎಂಬಲ್ಲಿರೋ ಹೊಳೆಯಲ್ಲಿ ಮಾಘ ಸ್ನಾನವನ್ನು ಮಾಡಿ ನಂತರ ಉತ್ಸವವನ್ನು ನಡೆಸಲಾಗುತ್ತೆ. ಧರ್ಮನಿಷ್ಠ ರಾಜನ ಸ್ಮರಣೆಗಾಗಿ ಈ ಸಂಪ್ರದಾಯವನ್ನು ಪ್ರತಿ ವರ್ಷ ನಡೆಸಿಕೊಂಡು ಬರಲಾಗ್ತಿದೆ. ದೇವಾಲಯವು 7 ಸುತ್ತುಗಳೊಂದಿಗೆ 25 ಎಕರೆ ಜಾಗದಲ್ಲಿ ಹರಡಿದೆ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಿಸಿರುವ 1000 ಕಂಬದ ಮಂಟಪ ಗಮನಾರ್ಹವಾಗಿದೆ. ಕಾರ್ತಿಕ ದೀಪ ಉತ್ಸವವನ್ನು ನವೆಂಬರ್ ಮತ್ತು ಡಿಸೆಂಬರ್ ಮಧ್ಯದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತೆ. ಆಗ ಬೆಟ್ಟದ ಮೇಲೆ ಬೃಹತ್ ದೀಪವನ್ನು ಬೆಳಗಿಸಲಾಗುತ್ತೆ. ಇದು ಆಕಾಶವನ್ನು ಸೇರುವ ಬೆಂಕಿಯ ಶಿವಲಿಂಗವನ್ನು ಸಂಕೇತಿಸುತ್ತೆ.